ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hyundai Getz gold ಎಲ್ಲ ಕಳಿಸ್ಕೊಟ್ಟಿರೋದು.
ಹ್ಮ್.
ಗೋಲ್ಡ್ ಕಲರ್ ಗಾಡಿ, ಇದೆಷ್ಟು ಮಾಡಲು?
2005.
ಇದು 2005?
ಹಾ.
ಇದು ಓನರ್ಶಿಪ್ ಎಷ್ಟು ಐತನ?
ಐದು ಓನರು.
ಈ ಕಡೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
FC 25 ಗಂಟೆ ಐತೆ. ಎಂಡಿಂಗ್ ಗಂಟ. ಇನ್ಸೂರೆನ್ಸ್ ಫ್ರೆಶ್ ಆಗಿ ಕಟ್ಟವ್ರೆ. ಐದು ಮ್ಯಾಗ್ ವೀಲು.
ಮ್ಯಾಗ್ ವೀಲ್ ಬರ್ತದಾ?
ನಾಲ್ಕು ಹೊಸ ಟೈರ್ ಐತೆ ಗಾಡೀಲಿ.
ಹಾಂ ಹಾಂ ಇದು ಫೀಚರ್ಸ್ ಏನು ಬರ್ತದೆ ಬೈ ಗಾಡಿ?
AC, power steering, four door power window, centre locking, system, leather seat ಎಲ್ಲ ಐತೆ ಗಾಡೀಲಿ.
ಎಲ್ಲ ಇದೆಯಾ?
ಬಹಳ ಜೆನ್ಯೂನ್ ಐತೆ. ಕಮ್ಮಿ ಹೊಡಿದೆ, 77,000 ಹೊಡಿದೆ, ರಿಕಾರ್ಡೆಡ್.
27,000 ಹೊಡಿದ್ಯಾ?
ಹ್ಮ್.
ರೆಕಾರ್ಡೆಡ್.
ಹ್ಮ್.
ಕಂಡೀಷನ್ ಚೆನ್ನಾಗಿದೆ ಬೈ ಗಾಡಿದು, ವೆಹಿಕಲ್, ಇಂಜಿನ್ ಎಲ್ಲ?
ಹೌದು, ತುಂಬಾ ತುಂಬಾ ಚೆನ್ನಾಗೈತೆ.
ಇದು ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್?
ಇದು ಮೈಸೂರು KEB circle ಹತ್ರ ಬರುತ್ತೆ.
ಮೈಸೂರು KEB circle ಹತ್ರನಾ?
ಹ್ಮ್.
ಓಕೆ ಓಕೆ ಇದು ಫುಲ್ ಲೋಡ್ ಫೀಚರ್ಸ್ ಏನಂದ್ರೆ, ಫೀಚರ್ಸ್ ಗಾಡಿದು?
AC, power steering, four door power window, centre locking, leather seats, ಐದು ಮ್ಯಾಗ್ ವೀಲು.
ಹಾಂ ಹಾಂ ಏನು ಸ್ಕ್ರಾಚಸ್, ಡೆಂಟಸ್ ಏನಿಲ್ಲ ಗಾಡಿಯಲ್ಲಿ?
ಇಲ್ಲ, ಬರೀ ಒಂದೆರಡು ರನ್ನಿಂಗ್ ಗಾರ್ಡ್ ಹತ್ರ ಸ್ವಲ್ಪ ಒಂದು ಉಂಗುರ ಅಷ್ಟು ತಿಂದಿದೆ ಅಷ್ಟೇ, ಬೇರೆ ಏನಿಲ್ಲ.
ಹೌದಾ?
ತುಂಬಾ ಚೆನ್ನಾಗೈತೆ ಗಾಡಿ.
ಹ್ಞೂ ಹ್ಞೂ
Interior, exterior, running condition, engine smooth, ಇಷ್ಟೊಂದು ಸ್ಮೂತ್ ಐತೆ. ಹೊಸ ಗಾಡಿ ಬರುತ್ತಲ್ಲ, ಬ್ರ್ಯಾಂಡ್ ನ್ಯೂ, ಹಂಗೈತೆ.
ಹಾಂ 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 ಕಂಡೀಷನ್ ಚೆನ್ನಾಗಿದೆ ಹಾಗಾದ್ರೆ.
ಹೌದು, ಸಸ್ಪೆನ್ಷನ್ ಗಿಸ್ಪೆನ್ಷನ್ ಎಲ್ಲ ಚೆನ್ನಾಗೈತೆ.
ಇದು ರೇಟ್ ಎಷ್ಟು ಹೇಳ್ತಿದ್ರೆ ಗಾಡಿಗೆ ಅಮೌಂಟು?
ಸರ್, ಇದು 1.15 ಹೇಳ್ತಾ ಇದೀನಿ. ₹1,08,000 ಫೈನಲ್ ಕೊಡ್ತೀನಿ.
1,08,000 ಫೈನಲ್ ಕೊಡ್ತೀರಾ?
ಹಾ, ತುಂಬಾ ಚೆನ್ನಾಗೈತೆ ಗಾಡಿ. ಫೋಟೋದಲ್ಲಿ ಹೆಂಗ್ ಕಾಣ್ತೈತೆ ಹಂಗೆ ಐತೆ.
ಹೌದಾ?
ಪ್ರೆಸೆಂಟ್ ಫೋಟೋ ಹೊಡೆದು ಹಾಕಿರೋದು.
ಹಾಂ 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 ಓಕೆ ಓಕೆ 1,08,000 ಫೈನಲ್ ನಮ್ಮ ಕಡೆಯಿಂದ ಬಂದರೆ.
ಹ್ಮ್.
ಓಕೆ ಬೈ, ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಬೈ.
ಸರಿ.
Thank you.